ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಬಾಳೆಹಣ್ಣಿನ suttavu ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಇದನ್ನು ಸ್ವಲ್ಪ ಮಾಡಿಟ್ಕೊಂಡ್ರೆ ಒಂದು ವಾರ ಇಟ್ಟು ನಾವು ತಿನ್ಬೋದು. ಆದರೆ ಫ್ರಿಜ್ಜಲ್ಲಿ ಇಟ್ಕೋಬೇಕು, ಚೆನ್ನಾಗಿರುತ್ತೆ. ಮಕ್ಕಳಂತೂ ಕೊಟ್ಟರೆ ತಿಂತಾನೇ ಇರ್ತಾರೆ. ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದರೆ ತಿಂತಾನೇ ಇರಬೇಕು ಅನಿಸುತ್ತೆ, ಹಾಗಾಗತ್ತೆ. ತುಂಬ ಟೇಸ್ಟಿಯಾದ ಘಮ ಘಮ ಅನ್ನುವ ಬನಾನಾ suttavu, suttavu ಅಂತೀವಿ ನಾವು. ಚೆನ್ನಾಗಿರುತ್ತೆ ಗೊತ್ತಾ, ಒಂದು ರೀತಿ ಘಮ ಘಮ ಬರುತ್ತೆ, ಟೇಸ್ಟು ಇರುತ್ತೆ. ನೋಡಿ, ನಾನು ಮಾಡಿದ್ದೀನಿ ಒಂದಿಷ್ಟು. ಸ್ವಲ್ಪ ಬಾಳೆಹಣ್ಣಿದ್ದರೆ ಸಾಕು, ಮಾಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಳಗಡೆ ಎಲ್ಲ ಸ್ಮೂತ್ ಸ್ಮೂತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಏನಾದರೂ ಒಂದಿಷ್ಟು ಬಾಳೆಹಣ್ಣು ಇದೆ, ಅದು ಹಣ್ಣು ತಿನ್ನಲಿಕ್ಕೆ ಒಂದು ರೀತಿ ಆಗಿದೆ ಅಂದರೆ ಮೇಲ್ಗಡೆ ಎಲ್ಲ ಕಪ್ಪಾಗಿಬಿಟ್ಟಿದೆ ಅಂದಾಗ ನೀವು ಈ ರೀತಿ suttavu ಮಾಡಿ ಇಟ್ಟುಕೊಂಡ್ರೆ ವಾರ ಪೂರ್ತಿ ತಿನ್ಬೋದು. ಸುಮ್ಮನೆ ಒಗೆಯೋದು ಯಾಕೆ ಅಲ್ವಾ, ಕಪ್ಪಾಯಿತು ಅಂತ ತಿನ್ನಲಿಕ್ಕೆ ಬೇಜಾರಾಗತ್ತೆ. ಅದು ಕಪ್ಪಾದ ಬಾಳೆಹಣ್ಣು ತಿನ್ನೋದು ಒಂದು ರೀತಿ. ಅದಕ್ಕೆ ಅಂತಹ ಸಂದರ್ಭದಲ್ಲಿ ಈ ರೀತಿ suttavu ಮಾಡಿ ಇಟ್ಟುಕೊಂಡ್ರೆ ಒಂದು ವಾರ ಆದರೂ ನಾವು ತಿನ್ಬೋದು, ಚೆನ್ನಾಗಿರತ್ತೆ. ನಾನೀಗ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ. ಸಖತ್ತಾಗಿರುವ suttavu ರೆಡಿಯಾಗತ್ತೆ. ಬನ್ನಿ ನೋಡೋಣ ಹೇಗೆ ಮಾಡ್ತೀನಿ ಅಂತ. ನೀವು ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ಐದು ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಮೇಲೆಲ್ಲ ಸ್ವಲ್ಪ ಕಪ್ಪಾಗಿದೆ, ತಿನ್ಬೋದು. ಆದರೂ ನಾನು suttavu ಮಾಡ್ತಾಯಿದ್ದೀನಿ. ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ಇದಕ್ಕೆ ಒಂದೆರಡು ಸ್ಪೂನು ಸಕ್ಕರೆ ಹಾಕಬೇಕು, ಅಂದರೆ ಸ್ವಲ್ಪ ಸ್ವೀಟ್ ಆಗಬೇಕು. ಹಾಗಾಗಿ ನೀವು ಬೆಲ್ಲನೂ ಕೂಡ ಹಾಕೋಬೋದು, ಚೆನ್ನಾಗಿರತ್ತೆ. ನಂತರ ಇದಕ್ಕೆ ಏನಾಗ್ತೀನಿ ಗೊತ್ತಾ, ಸ್ವಲ್ಪ ಉಪ್ಪು ಹಾಕ್ತೀನಿ. ಜಾಸ್ತಿ ಉಪ್ಪು ಹಾಕಬಾರ್ದು, ಉಪ್ಪು ಉಪ್ಪು ಉಪ್ಪಾಗತ್ತೆ. ಸ್ವಲ್ಪ ಉಪ್ಪು, ಹಾಗೆ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು ಹಾಕಿದಾಗ ಅದು ಒಂದು ರೀತಿ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಸಿಗತ್ತೆ. ಹಾಗೆ ಚಿಕ್ಕ ರವಾವನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು, ಚೆನ್ನಾಗಿ ಕಲಿಸ್ಬೇಕು. ಹಾಗೆ ಇದಕ್ಕೆ ಘಮ ಘಮ ಸ್ಮೆಲ್ ಬರಲಿಕ್ಕೆ ಒಂದು ಏಲಕ್ಕಿ ಹಾಕಬೇಕಾಗತ್ತೆ. ಏಲಕ್ಕಿದು ಬೀಜ, ಏಲಕ್ಕಿ ಹಾಕಿದರೆ ಆಯಿತು. ಕುಟ್ಟಿ ಕುಟ್ಟಿ ಕೂಡ ಪುಡಿ ಮಾಡಿ ಹಾಕ್ಬೋದು, ಇಲ್ಲ ಅಂದರೆ ಹಾಗೆಯೇ ಹಾಕ್ಬೋದು. ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಹಾಗೆ ನೀರು ಕೂಡ ಹಾಕಬಾರ್ದು. ನೀರು ಹಾಕಿದರೆ ಏನಾಗುತ್ತೆ ಗೊತ್ತಾ, ನೀರಾಗಿಬಿಡತ್ತೆ. ಅದಕ್ಕೆ ಇದು ಬಾಳೆಹಣ್ಣಲ್ಲೇ ನಾವು ಅದು ಎಷ್ಟು ರವೆ ತಗೊಳತ್ತೆ ನೋಡಿ, ಅಷ್ಟು ರವೆ ಹಾಕಿ ಕಲಿಸ್ಬೇಕು. ಚೆನ್ನಾಗಿ ಕಲಿಸ್ಬೇಕು, ಎಲ್ಲ ಅದು ಮಿಕ್ಸ್ ಆಗಬೇಕು, ಆ ರೀತಿ ಚೆನ್ನಾಗಿ ಕಲಿಸ್ಬೇಕು. ಹಾಗೆ ಇದಕ್ಕೆ ಏಲಕ್ಕಿ ಆದರೂ ತುಂಬ ಹಾಕಬಾರ್ದು, ಬರೀ ಏಲಕ್ಕಿದೇ ಸ್ಮೆಲ್ ಬರುತ್ತೆ. ಒಂದು ಏಲಕ್ಕಿ ಸಾಕಾಗತ್ತೆ, ಚಿಕ್ಕ ಏಲಕ್ಕಿ ನಾನು ಹಾಕಿರೋದು. ಈ ರೀತಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಬಾಳೆಹಣ್ಣಿಂದು ಸ್ಮೆಲ್ ಇರುತ್ತೆ, ಏಲಕ್ಕಿ ಸ್ಮೆಲ್ಲು ಒಂದು ಸೈಡಿಂದ ಬರುತ್ತೆ, ಹಾಗೆ ಟೇಸ್ಟು ಇರುತ್ತೆ. ನೋಡಿ, ರವೆ ನೋಡಿ ನೋಡಿ ಹಾಕಬೇಕು, ಅದು ತಗೊಳತ್ತೆ ಎಷ್ಟು ಬೇಕೋ ಅಷ್ಟು. ನೋಡಿ, ಈ ಹದದಲ್ಲಿ ಆಯಿತು. ನಂತರ ಇದಕ್ಕೆ ತಿನ್ನುವ ಸೋಡಾ ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆ ಹಾಕಿದರೆ ಆಯಿತು. ಮೇಲ್ಗಡೆಯಿಂದ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಬಿಡಬೇಕು. ಬಿಟ್ಟಿದ ನಂತರ ಎಣ್ಣೆಯಲ್ಲಿ ಕರಿಬೇಕು ಅಷ್ಟೇ. ಎಣ್ಣೆಲಿ ಕರಿಯೋದಿದ್ರೂ ನೀವು ದೊಡ್ಡ ಫ್ಲೇಮಲ್ಲಿ ಕರಿಬಾರ್ದು, ಚಿಕ್ಕ ಫ್ಲೇಮ್ ಇಟ್ಕೋಬೇಕು. ಎಣ್ಣೆಯನ್ನು ಮೊದಲು ಕಾಯಿಸ್ಕೊಂಡು ಚಿಕ್ಕ ಫ್ಲೇಮಲ್ಲಿ ನಾವು ಈ ರೀತಿ ಒಂದು ಸ್ಪೂನಿಂದ ಸ್ವಲ್ಪ ಸ್ವಲ್ಪ ಬಿಡ್ತಾ ಬಂದರೆ ಆಯಿತು, ಚೆನ್ನಾಗಿ ಬೇಯತ್ತೆ. ಅದ್ರದ್ದು ಒಳಗಡೆ ಎಲ್ಲ ಬೇಯಬೇಕಲ್ವ, ಚೆನ್ನಾಗಿ ಬೆಂದ್ಕೊಬಿಡತ್ತೆ. ಅಂದ್ರೆ ಅದು ಸ್ವಲ್ಪ ಕಪ್ಪು ಕಪ್ಪಾಗತ್ತೆ, ಬಾಳೆಹಣ್ಣಿಂದು ಕಪ್ಪಾಗತ್ತೆ ಅದು, ಯಾಕಂದರೆ ಬೇಯಬೇಕಲ್ವ ಒಳಗಡೆ ಅಲ್ವಾ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ನೋಡಿ, ನಾನು ಬಿಡುವಾಗ ಸ್ವಲ್ಪ ಬಿಟ್ಟಿರೋದು ಸ್ವಲ್ಪ ದೊಡ್ಡ ದೊಡ್ಡ ಆಯಿತು, ರೆಡಿ ಆಯಿತು, ಚೆನ್ನಾಗಿ ಬಂತು. suttavu ರೆಡಿ, suttavu ರೆಡಿ. ಇದನ್ನು ನಾವು ಒಂದು ಡಬ್ಬಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಹಾಗೆ ಇಟ್ಟಿದ್ರೂ ಒಂದು ಐದಾರು ದಿನ ತಿನ್ಬೋದು. ಇನ್ನೂ ಜಾಸ್ತಿ ದಿನ ಬೇಕು ಅಂದರೆ ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ತುಂಬಾ ಟೇಸ್ಟಿಯಾದ suttavu ರೆಡಿಯಾಗತ್ತೆ. ತುಂಬಾ ಸಿಂಪಲ್ ಇದೆ ಅಲ್ವಾ, ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಕೋಬೋದು. ಬಾಳೆಹಣ್ಣು ಇದ್ದರೆ ಬಾಳೆಹಣ್ಣಿಂದ ಈ ರೀತಿ ನಾವು ಸುಟ್ಟವನ್ನು ಮಾಡ್ಬೋದು. ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿರುವ suttavu ರೆಡಿ. ಒಳಗಡೆನೂ ಕೂಡ ಬೆಂದಿರತ್ತೆ. ಚಿಕ್ಕ ಫ್ಲೇಮಲ್ಲಿ ನಾವು ಇಟ್ಟು ಬೇಯಿಸಿದಾಗ ಚೆನ್ನಾಗಿ ಬಂದುಬಿಡತ್ತೆ, ಅಂದರೆ ಬೇಯತ್ತೆ ಅದು. suttavu ಇದೇ ರೀತಿ ಮಾಡಬೇಕು, ಚೆನ್ನಾಗಿರುತ್ತೆ. ಹಾಗೆ ಎಷ್ಟು ಬೇಕೋ ಅಷ್ಟು ನಾವು ತಿನ್ಬೋದು. ಮಕ್ಕಳಂತೂ ಕೊಟ್ಟಿದ್ದರೆ ಖಾಲಿ ಮಾಡಿಬಿಡ್ತಾರೆ ಅಷ್ಟೇ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಿಮ್ಮಲ್ಲಿ ಏನಾದರೂ ಬಾಳೆಹಣ್ಣು ಇದ್ದರೆ ಅದು ಮೇಲ್ಗಡೆ ಸಿಪ್ಪೆ ಎಲ್ಲ ಕಪ್ಪಾಯಿತು ಅಂದರೆ ಇದೇ ರೀತಿ ಟ್ರೈ ಮಾಡಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.